ನೋಡಿ, 6 + 2 128, ಇದೇನ್ ಸಾಧ್ಯ ಅಂತ ಹೇಳಿದ್ರೆ 128 ಆಗುತ್ತಾ? ಇಲ್ಲಿ ಗಣಿತದ ಸಂಕಲನದ ಜೊತೆಗೆ ಮತ್ತೆ ಯಾವ ಕ್ರಿಯೆ ನಡೆದಿದೆ ಅನ್ನೋದನ್ನ ಪತ್ತೆ ಹಚ್ಚೋದಿದು. 6 + 2 ಎಷ್ಟಾಗುತ್ತೆ? ಬರೀ 8 ಆಗುತ್ತಲ್ವ? ಮತ್ತೆ ಇಲ್ಲ 128 ಬರ್ದಿರಲ್ಲ ಅಂತ ಪ್ರಶ್ನೆ ಬರ್ಬೋದು. ಹೆಂಗ್ ಮಾಡಿದಾರೆ ಅಂದ್ರೆ ಇಲ್ಲಿ 6 ಇಂಟು 2 ಅಂದ್ರೆ ಆರ್ ಎರಡ್ಲೆ 12 ಇಲ್ಲಿ ಬರ್ದಿದ್ದಾರೆ. ಮತ್ತೇನ್ ಮಾಡಿದಾರೆ? 6 + 2 ಏನ್ ಮಾಡಿದಾರೆ? 8 ಇಲ್ಲಿ ಬರ್ದಿದ್ದಾರೆ. ಕೂಡ ಹಂಗೆ 6 ಇಂಟು 3, 6 3 ಇಂಟು 6 ಮೂರ್ಲೆ 18, ಇಲ್ಲಿ 18 ಬರ್ದಿದ್ದಾರೆ ಅಲ್ವಾ? 6 + 3 9 ಇಲ್ಲಿ ಬರ್ದಿದ್ದಾರೆ. ಮನೋರಂಜನೆ ಏನಿದು? ಪ್ಲಸ್ 4, 6 ನಾಲ್ಕಲೆ 24 ಇಲ್ಲಿ ಬರ್ದಿದ್ದಾರೆ ಅಲ್ವಾ? 6 + 4 10, 10 ಇಲ್ಲಿ ಬರ್ದಿದ್ದಾರೆ. ಇದು ಇಲ್ಲಿ ಏನ್ ಬರೀಬೋದು ಹಂಗಂದ್ರೆ ಆರು ಆರು ಎಂಟ್ಲೆ ಎಷ್ಟು? ಆರು ಎಂಟ್ಲೆ ಎಷ್ಟು? 48. ಇಲ್ಲಿ 48 ಬರೆಯೋದು. ಮತ್ತೆ 6 + 8 ಎಷ್ಟು? 14. ಈ 14 ಇಲ್ಲಿ ಬರೆಯೋದು ಅಲ್ವಾ? ಇಷ್ಟು ಉತ್ತರ ಬರುತ್ತೆ. ಒಂಥರ ಮೋಜಿನ ಗಣಿತ ಅಂತ ಅಲ್ವಾ? Thank you.